ನಮಸ್ತೆ. ಆನ್ಲೈನ್ನಲ್ಲಿ ಹಣ ಗಳಿಸುವಂಥ ಮಾರ್ಗಗಳೇನಿದ್ದಾವೆ ಅಂತ ಅನೇಕರು ನನ್ನ ಬಳಿ ಕೇಳ್ತಾ ಇರ್ತಾರೆ. ಅದಕ್ಕಿರುವಂಥ ಉತ್ತರಗಳು ನಾನೀಗ ಕೊಡಲಿಕ್ಕಿರುವಂಥದ್ದು ಏನು ಅಂತ ಕೇಳಿದರೆ, ಮೊದಲನೇದಾಗಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ನಾವು ಗಮನಿಸ್ಕೊಂಡು ಬರ್ತೇವೆ. ಯಾವುದೇ ಕಂಟೆಂಟನ್ನು ನೀವು ಗಮನಿಸುವಾಗ ಅದರಲ್ಲಿ ಕೆಲವು ಲಿಂಕ್ಗಳನ್ನು ಹಾಕಿರ್ತಾರೆ. ಬೇಕಾಗಿರುವಂಥ ಲಿಂಕ್ಗಳನ್ನು ಕ್ಲಿಕ್ ಮಾಡಿದವಾಗ ಯಾವುದೋ ಒಂದು ಪ್ರಾಡಕ್ಟಿಗೆ ಹೋಗುತ್ತೆ. ಆ ಪ್ರಾಡಕ್ಟನ್ನು ನೀವು ಪರ್ಚೇಸ್ ಮಾಡಿದರೆ ಆ ಲಿಂಕನ್ನು ಯಾರು ಹಾಕಿರ್ತಾರಲ್ಲ ಅವರಿಗೆ ಹಣ ಹೋಗ್ತಕ್ಕಂಥ ಮಾರ್ಗ ಇರುತ್ತೆ. ಇದನ್ನು ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಕರೆದುಕೊಂಡು ಬರ್ತೇವೆ. ಇದನ್ನು ಮಾಡೋದ್ರಿಂದಾಗಿ ನೀವು ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಇರುತ್ತೆ. ಸರ್ಟೆನ್ ಪರ್ಸೆಂಟ್ ಕಮಿಷನ್ ರೂಪದಲ್ಲಿ ನಿಮಗೆ ಬರಲಿಕ್ಕೆ ಸಾಧ್ಯ ಇರುತ್ತೆ ಹೇಳ್ತಕ್ಕಂಥದ್ದು. ಅದಷ್ಟೇ ಅಲ್ಲ, ನೀವು ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ತೀರಾ ಅಂತಾದರೆ WebDesign ಕೋರ್ಸ್ಗಳನ್ನು ಕಲ್ತ್ಕೊಳ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್ನ ಕೋರ್ಸ್ಗಳನ್ನು ಕಲ್ತ್ಕೊಳ್ಬೋದು, ಅಥವಾ ವಿಡಿಯೋ ಎಡಿಟಿಂಗು, ಗ್ರಾಫಿಕ್ ಡಿಸೈನು ಈ ರೀತಿಯ ಕೋರ್ಸ್ಗಳನ್ನು ಮಾಡಿಕೊಂಡ್ರೆ ಫ್ರೀಲ್ಯಾನ್ಸರ್ನಂಥ ಅನೇಕ ವೆಬ್ಸೈಟ್ಗಳನ್ನು ನಾನು ಮಾಹಿತಿಯನ್ನು ಕೊಡ್ತೇನೆ. ಅಂಥ ವೆಬ್ಸೈಟ್ಗಳಲ್ಲಿ ನೀವು ನಿಮ್ಮ ಪ್ರೊಫೈಲನ್ನು ಹಾಕಿ ನಿಮ್ಮ ಸ್ಕಿಲ್ಗಳನ್ನು ತೋರಿಸ್ಕೊಂಡು ಅದರಿಂದ ಹಣ ಗಳಿಸುವಂಥ ಸಾಧ್ಯತೆಗಳು ಇರತ್ತೆ ಹೇಳುವಂಥದ್ದು. ಇನ್ನು ಎಜುಕೇಷನ್ ವಿಡಿಯೋಗಳನ್ನು ಮಾಡುವಂಥದ್ದು, ಕೇವಲ ಕಂಟೆಂಟ್ ಕ್ರಿಯೇಷನ್ನು YouTube, Instagram, ಫೇಸ್ಬುಕ್ನಲ್ಲಿ ಹಾಕೋದ್ರ ಮೂಲಕವೂ ನೀವು ಹಣವನ್ನು ಗಳಿಸ್ಬೋದಾಗಿರತ್ತೆ. ಅದರಿಂದ ಮಾನಿಟೈಸ್ ಮಾಡಿ ಹಣವನ್ನು ಗಳಿಸುವಂಥ ಸಾಧ್ಯತೆಗಳು ಬಹಳಷ್ಟಿರತ್ತೆ. ಅದಲ್ಲದೆ ನೀವು ಎಜುಕೇಷನಲ್ ವಿಡಿಯೋಗಳನ್ನು ಮಾಡಿ ಅದೇ ರೀತಿಯಾದಂಥ ವೆಬ್ಸೈಟ್ಗಳಲ್ಲಿ ಹಾಕುವಂಥ ಸಾಧ್ಯತೆಗಳಿರತ್ತೆ. ಅಂದರೆ ಕೋರ್ಸೆರಾದಂಥ ಹಲವು ವೆಬ್ಸೈಟ್ಗಳಲ್ಲಿ, ಉಡೆಮಿ ಅಂತ ವೆಬ್ಸೈಟ್ಗಳಲ್ಲಿ ನೀವು ನಿಮ್ಮ ಕೋರ್ಸನ್ನು ಹಾಕಿ ಆ ಕೋರ್ಸಿಗೆ ಒಂದು ಸರ್ಟೆನ್ ಫೀಸನ್ನು ಇಟ್ಟು ಆ ಫೀಸನ್ನು ಪಡ್ಕೊಳ್ಳುವಂಥ ಆಪ್ಷನ್ಗಳು ಕೂಡ ಲಭ್ಯ ಇರುತ್ತೆ. ಅದರಿಂದ ನೀವು ಒಂದು ಸರ್ಟೆನ್ ಹಣವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ ಹೇಳ್ತಕ್ಕಂಥದ್ದು. ಅದಷ್ಟೇ ಅಲ್ಲ, ನೀವು ಡ್ರಾಪ್ ಶಿಪ್ಪಿಂಗ್ ಅಂತ ಮಾಡ್ಬೋದು. ಅಂದರೆ ವಿದೇಶದ ಯಾವ್ಯಾವುದೋ ವೆಬ್ಸೈಟ್ಗಳಿಂದ ನಿಮಗೆ ಬೇಕಾದಂಥ ಒಂದಷ್ಟು ಪ್ರಾಡಕ್ಟ್ಗಳನ್ನು ತರಿಸುವಂಥದ್ದು ಹಾಗೂ ನಿಮಗೆ ಇರುವಂಥ ಒಂದು ವೆಬ್ಸೈಟ್ನಿಂದಲೋ ಅಥವಾ ನಿಮ್ಮ ಪ್ಲ್ಯಾಟ್ಫಾರ್ಮ್ಗಳಿಂದ, ಅಂದರೆ ಫೇಸ್ಬುಕ್ ಆಗಿರ್ಬೋದು ಅಥವಾ ನಿಮ್ಮಲ್ಲಿ ಹೆಚ್ಚು ಫಾಲೋವರ್ಸ್ ಇರುವಂಥ ಯಾವುದೇ ಒಂದು ಮಾಧ್ಯಮದಿಂದಾಗಿ ನೀವು ಆ ಪ್ರಾಡಕ್ಟನ್ನು ಹೆಚ್ಚು ರೇಟಿಗೆ ಸೇಲ್ ಮಾಡ್ತಕ್ಕಂಥದ್ದು, ಇದು ಕೂಡ ಡ್ರಾಪ್ ಶಿಪ್ಪಿಂಗ್ ಅಂತ ಕರೆದುಕೊಂಡು ಬರ್ತೇವೆ. ಈ ಡ್ರಾಪ್ ಶಿಪ್ಪಿಂಗಿನ ಮುಖಾಂತರ ನೀವು ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಆಗತ್ತೆ. ಅಂದರೆ ಈಗ ಇಲ್ಲಿನ ವ್ಯಾಪಾರಿಗಳು ಏನನ್ನು ಮಾಡ್ತಾ ಇದ್ದಾರೋ ಅದನ್ನೇ ನಾವು ಮಾಡುವಂಥದ್ದು. ಆದರೆ ವಿದೇಶದ ಒಂದಷ್ಟು ವೆಬ್ಸೈಟ್ಗಳಲ್ಲಿ ಅದು ಕಡಿಮೆ ಹಣಕ್ಕೆ ಸಿಗತ್ತೆ, ಇಲ್ಲಿನ ವೆಬ್ಸೈಟ್ಗಳಲ್ಲಿ ಅದನ್ನು ಜಾಸ್ತಿ ಹಣಕ್ಕೆ ಮಾರಾಟ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಹೇಳ್ತಕ್ಕಂಥದ್ದು. ಇದಿಷ್ಟೇ ಅಲ್ಲ ವಿಧಾನಗಳು ಇರ್ತಕ್ಕಂಥದ್ದು. ಕಂಟೆಂಟ್ ಕ್ರಿಯೇಷನನ್ನು ಮಾಡ್ತಕ್ಕಂಥದ್ರಿಂದ ಕೂಡ ಹಣವನ್ನು ನೀವು ಗಳಿಸಲಿಕ್ಕೆ ಸಾಧ್ಯ ಇರುತ್ತೆ. ಅಂದರೆ ನೀವು ಯಾವುದೋ ಒಂದು ನ್ಯೂಸ್ ವೆಬ್ಸೈಟನ್ನು ಮಾಡುವಂಥದ್ದು ಅಥವಾ ಬ್ಲಾಗರ್ ಅಂತಹ ಅನೇಕ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ನಿಮ್ಮ ಕಂಟೆಂಟನ್ನು ಹಾಕುವಂಥದ್ದು, ಅಂದರೆ ಮಾಹಿತಿಯ ಕಂಟೆಂಟ್ಗಳನ್ನು ಹಾಕುವಂಥದ್ದು. ಆ ಕಂಟೆಂಟ್ಗಳ ಮೂಲಕ ಆ್ಯಡ್ಸೆನ್ಸನ್ನು ಅಪ್ರೂವಲ್ ಮಾಡಿಕೊಂಡ್ರೆ ಮಾನಿಟೈಸ್ ಆಗುತ್ತೆ. ಆ ರೀತಿ ಮಾನಿಟೈಸ್ ಆದ ಕಂಟೆಂಟ್ಗಳಿಂದ ನಿಮಗೆ ಒಂದಷ್ಟು ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಇರುತ್ತೆ ಹೇಳುವಂಥದ್ದು. ಇದೆಲ್ಲದನ್ನ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೇನೆ. ಇದೆಲ್ಲದನ್ನ ಮಾಡೋದ್ರ ಮೂಲಕ ನೀವು ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಇರುತ್ತೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.